ಹಾಯ್ ಎಲ್ರಿಗೂ ನಮಸ್ಕಾರ, welcome to my new vlog. ನಿನ್ನೆನೇ ಹೇಳಿದ ರೀತಿನಲ್ಲಿ ಇವತ್ತು ನಾನು ಊರಿಗೆ ಹೊರಟಿದ್ದೀನಿ. ನಾನು, ಭೂಮಿಕಾ, ಪಾಪು ಹಿಂದೆಗಡೆ ಕುತ್ಕೊಂಡಿದ್ದೀವಿ. ಐರಾ ನಮ್ಮಮ್ಮನ ಹತ್ರ ಕುತ್ಕೊಂಡಿದ್ದಾಳೆ. ನನ್ನ ತಮ್ಮ ಡ್ರೈವ್ ಮಾಡ್ತಾ ಇದ್ದಾನೆ. ಆನ್ the way ನಾವೊಂದು ಪ್ಲೇಸ್ನ ನೋಡೋದಿತ್ತು, ಅದನ್ನು ನೋಡ್ಕೊಂಡ್ಬಿಟ್ಟು ಊರಿಗೆ ಹೋಗೋಣ ಅಂತ ಹೇಳಿ ಹೊರಟಿದ್ದೀವಿ. ನಾವು ರೀಚ್ ಆಗಿರೋದು ಈಗ ಕೋಲಾರ್ಗೆ. ಕೋಲಾರ ಹತ್ರ ಇರುವಂಥ ಕೋಟಿಲಿಂಗೇಶ್ವರಕ್ಕೆ ಹೋಗಬೇಕು ಅಂತ ನಾವು ಅಂದ್ಕೊಂಡಿದ್ವಿ. ಅದಕ್ಕೋಸ್ಕರ ಅದನ್ನು ನೋಡಿಬಿಟ್ಟು ಆಮೇಲೆ ಹಂಗೆ ಊರಿಗೆ ಹೋಗೋಣ ಅಂತ ಹೇಳ್ಬಿಟ್ಟು ಇವಾಗ ಹೋಗ್ತಾ ಇದ್ದೀವಿ. ಈಗ ಕೋಟಿಲಿಂಗೇಶ್ವರಕ್ಕೆ ರೀಚ್ ಆಗಿದ್ದೀವಿ. ಈ ಆರ್ಚಿಂದ ಒಳಗಡೆ ಹೋದರೆ ಪಾರ್ಕಿಂಗ್ ಇರುತ್ತೆ. ಪಾರ್ಕಿಂಗ್ ಮಾಡಿಬಿಟ್ಟು ಅಲ್ಲಿಂದ ಸ್ವಲ್ಪ ದೂರ ನಡ್ಕೊಂಡು ಹೋದರೆ ಕೋಟಿಲಿಂಗದ ಟೆಂಪಲ್ ಸ್ಟಾರ್ಟ್ ಆಗುತ್ತೆ. ಸೋಮವಾರ ಆಗಿದ್ರಿಂದ, ಹಬ್ಬ ಇದ್ದಿದ್ರಿಂದ ಸ್ವಲ್ಪ ಜನ ಜಾಸ್ತಿನೇ ಇದ್ರು. ಚಪ್ಪಲಿಗಳನ್ನೆಲ್ಲ ಸ್ಟ್ಯಾಂಡಲ್ಲಿ ಬಿಟ್ಬಿಟ್ಟು ಇವಾಗ ಒಳಗಡೆ ಹೋಗ್ತಾ ಇದ್ದೀವಿ. ಜನಗಳಂತೂ ತುಂಬಾನೇ ಬಂದಿದ್ರು, ರಶ್ ಇರುತ್ತೆ ಅಂತ ಅನ್ಕೊಂಡಿದ್ವಿ. ಶಿವರಾತ್ರಿ ಹಬ್ಬಕ್ಕೆಲ್ಲ ತುಂಬಾನೇ ಚೆನ್ನಾಗಿ ಪೂಜೆಗಳನ್ನ ಮಾಡಿದ್ದಾರೆ. ಹಾಗೆ ಟೈಮಿಂಗ್ಸ್ ಕೂಡ ಹಾಕಿದ್ರು, ದೇವಸ್ಥಾನಕ್ಕೆ ಬರೋದು ಎಷ್ಟು ಗಂಟೆಯಿಂದ ಎಷ್ಟು ಗಂಟೆವರೆಗೂ ಅಂತ. ಕ್ಯೂ ನೋಡಿದ್ರೆ ಆ ಕಂಬಿಯಿಂದ ಆಚೆ ಕಡೆಯಿಂದನೇ ಇತ್ತು ಕ್ಯೂ. ಯಾವಾಗಪ್ಪ ಇದೆಲ್ಲ ಮುಗಿದು ದೇವರ ದರ್ಶನಕ್ಕೆ ಹೋಗ್ತೀವಿ ಅಂತ ಅನ್ಸಿತ್ತು. ಜೊತೆಗೆ ಇಬ್ಬರು ಚಿಕ್ಕ ಮಕ್ಳನ್ನ ಕರ್ಕೊಂಬಂದಿರೋದ್ರಿಂದ ಒಬ್ಬರಿಗೆ ಟಿಕೆಟು ಇಪ್ಪತ್ತು ರೂಪಾಯಿ ಆಗುತ್ತೆ ಒಳಗಡೆ ಹೋಗೋದಕ್ಕೆ. ಆ ಟಿಕೆಟನ್ನು ತಗೊಂಡು ನಾವೀಗ ಒಳಗಡೆ ಬಂದಿದ್ದೀವಿ. ಲಿಂಗಗಳನ್ನು ನೋಡೋದಕ್ಕೆ ಸ್ಟಾರ್ಟ್ ಮಾಡಿದ್ದೀವಿ. ನೋಡಬಹುದು, ಇಲ್ಲಿ ಎಲ್ಲಿ ನೋಡಿದ್ರೂ ಲಿಂಗ, ಪುಟ್ಟ ಲಿಂಗಗಳಿಂದ ಹಿಡಿದು ದೊಡ್ಡ ಲಿಂಗದವರೆಗೂ ನೋಡೋದಕ್ಕೆ ಸಿಗುತ್ತೆ. ನಿಮಗೆ ಇಲ್ಲಿಗೆ ಬಂದರೆ ಏನೋ ಒಂಥರ ನೆಮ್ಮದಿ ಸಿಗುತ್ತೆ. ಯಾಕೆಂದರೆ ಎಲ್ಲಿ ನೋಡಿದ್ರೂ ಇದು ಪೂರ್ತಿ ಲಿಂಗಗಳಿಂದ ಆವೃತವಾಗಿರುವಂಥ ಪ್ರದೇಶ. ಇಲ್ಲಿ ತೊಂಬತ್ತೊಂಬತ್ತು ಲಕ್ಷ ಲಿಂಗಗಳಿದಾವಂತೆ. ಒಂದು ಕೋಟಿ ಆಗೋದಕ್ಕೆ ಇನ್ನೂ ಒಂದು ಲಕ್ಷ ಲಿಂಗಗಳು ಬಾಕಿ ಇದ್ದಾವೆ ಅಂತ ಅಲ್ಲಿರೋರು ಹೇಳಿದ್ರು. ಈಗ ಮೊದಲನೇದಾಗಿ ದೇವಸ್ಥಾನ ಕಾಣಿಸ್ತಾ ಇದೆಯಲ್ಲ, ಅದು ಬ್ರಹ್ಮ ವಿಷ್ಣು ಮಹೇಶ್ವರರ ದೇವಸ್ಥಾನ. ನಾವೀಗ ಅದನ್ನ ನೋಡೋದಕ್ಕೆ ಅಂತ ಹೋಗ್ತಾ ಇದ್ದೀವಿ. ಒಳಗಡೆ ಕ್ಯಾಮ್ರಾ ಅಲೋ ಇರೋದಿಲ್ಲ, ಹಾಗಾಗಿ ಆಚೆ ಕಡೆಯಿಂದನೇ ದೇವಸ್ಥಾನವನ್ನ ತೋರಿಸ್ತಾ ಇದ್ದೀನಿ. ಪುಟ್ಟ ಪುಟ್ಟ ಲಿಂಗಗಳಿಗೆಲ್ಲದಕ್ಕೂ ಹೂವು ಮುಡಿಸಿ ಪೂಜೆ ಮಾಡಿದ್ರು. ಅವ್ರಿಗಿನ್ನೆಷ್ಟು ಪೇಷನ್ಸ್ ಇರ್ಬೋದು ಅನ್ನೋದು ಇದರಲ್ಲೇನೆ ಅರ್ಥ ಆಗುತ್ತೆ. ನೋಡಿ, ಇವಾಗ ನಾವು ದೇವಸ್ಥಾನದ ಒಳಗಡೆ ಹೋಗ್ತಾ ಇದ್ದೀವಿ. ಪುರಾಣದ ಪ್ರಕಾರ ಬ್ರಹ್ಮನಿಗೆ ಎಲ್ಲೂ ಪೂಜೆ ನಡೆಯೋದಿಲ್ಲ, ಬಟ್ ನಡೆಯುವಂಥ ಪ್ಲೇಸು ಇದು ಒಂದೇನೆ. ಬ್ರಹ್ಮ ವಿಷ್ಣು ಮಹೇಶ್ವರ ಮೂರೂ ಜನಕ್ಕೆ ಒಟ್ಟಿಗೆ ದೇವಸ್ಥಾನವನ್ನ ಕಟ್ಟಿ ಪೂಜೆಯನ್ನ ಮಾಡ್ತಾರೆ. ಇನ್ನು ಇಲ್ಲಿ ಕಾಣಿಸ್ತಾ ಇದೆಯಲ್ಲ ಮರ, ಈ ಮರಕ್ಕೆ ಮಕ್ಕಳಾಗ್ಲಿ ಅಂದ್ಬಿಟ್ಟು ತೊಟ್ಲನ್ನ ಕಟ್ಟಿ ಪೂಜೆ ಮಾಡ್ತಾರೆ. ನಾನು ಮದುವೆ ಆದ ಹೊಸದ್ರಲ್ಲಿ ಐರಾ ಹುಟ್ಟೋದಕ್ಕಿಂತ ಮುಂಚೆ ಇದೇ ಮರಕ್ಕೆ ತೊಟ್ಲನ್ನ ಕಟ್ಟಿ ಪೂಜೆ ಮಾಡಿ ಹೋಗಿದ್ದೆ. ಹಾಗೆ ಮಗು ಆದ್ಮೇಲೆ ಅವಳನ್ನ ಇಲ್ಲಿಗೆ ಕರ್ಕೊಂಬರ್ತೀನಿ ಅಂತ ಹರಕೆಯನ್ನ ಕೂಡ ಮಾಡ್ಕೊಂಡಿದ್ದೆ. ಅದಕ್ಕೆ ಅಂತಾನೆ ಇವತ್ತು ನಾವು ದೇವಸ್ಥಾನಕ್ಕೆ ಬಂದಿದ್ದು. ಈಗ ಇನ್ನೊಂದು ದೇವಸ್ಥಾನಕ್ಕೆ ಹೋಗ್ತಾ ಇದ್ದೀವಿ. ಅದು ಮಂಜುನಾಥನ ಮೂಲ ಸ್ಥಾನ. ಅಂದ್ರೆ ಕೋಟಿಲಿಂಗವನ್ನ ಶುರು ಮಾಡಬೇಕು ಅಂದಾಗ ಮೊದಲನೇ ಲಿಂಗ ಪ್ರತಿಷ್ಠಾಪನೆಯಾಗಿದ್ದು ಇದು.
ಹಾಗಾಗಿ ಮಂಜುನಾಥೇಶ್ವರ ಕೋಟಿಲಿಂಗೇಶ್ವರದ ಮೊದಲನೇ ಲಿಂಗ ಅಂತಾನೆ ಹೇಳ್ತಾರೆ. ಆ ದೇವರ ದರ್ಶನವನ್ನ ಮಾಡಿಕೊಂಡು ಆಚೆ ಬಂದ್ವಿ. ಬಿಸಿಲಂತೂ ಸಖತ್ತು ಜಾಸ್ತಿ ಇತ್ತು. ಮಕ್ಕಳಿಬ್ರು ಅಳೋದಕ್ಕೆ ಶುರು ಮಾಡ್ತಾ ಇದ್ರು. ಯಾಕೆ ಅಂದ್ರೆ ಜನ ಅಷ್ಟು ಜನ ಬಂದಿದ್ರು. ಮೊದಲನೇದಾಗಿ ಸೋಮವಾರ ಹಬ್ಬ ಕೂಡ ಇದ್ದಿದ್ರಿಂದ ಎಲ್ಲರೂ ದರ್ಶನ ಮಾಡ್ಕೊಂಡು ಹೋಗೋದಕ್ಕೆ ಅಂತ ಬಂದಿದ್ರು. ಈಗ ನಾವು ನೆಕ್ಸ್ಟ್ ಹೋಗ್ತಾ ಇರುವಂತ ದೇವಸ್ಥಾನ ಬಂದು ವೆಂಕಟೇಶ್ವರ ಸ್ವಾಮಿ ದೇವಸ್ಥಾನ. ಒಳಗಡೆ ಅಂತೂ ಕ್ಯಾಮ್ರಾ ಯಾವ ದೇವಸ್ಥಾನದಲ್ಲೂ ಅಲೋ ಇಲ್ಲ. ಜಸ್ಟ್ ಈ ದೇವಸ್ಥಾನ ಆದ್ಮೇಲೆ ಈ ದೇವಸ್ಥಾನ ಅಂತ ಹೇಳ್ಬೋದಷ್ಟೇನೆ. ಅದಾದ್ಮೇಲೆ ನಾವು ಬಂದಿದ್ದು ಸುಬ್ರಹ್ಮಣ್ಯ ಸ್ವಾಮಿ ದೇವಸ್ಥಾನ. ಅಯ್ಯಪ್ಪ ಸ್ವಾಮಿ ಹಾಗೆ ಅನ್ನಪೂರ್ಣೇಶ್ವರಿ ಮತ್ತೆ ರಾಯರು ಇದ್ದಾರೆ ಅಲ್ಲಿ. ಒಳಗಡೆ ಹೋಗಿ ದರ್ಶನವನ್ನ ಮಾಡಿಕೊಂಡು ಬಂದ್ವಿ. ನೆಕ್ಸ್ಟ್ ನಾವು ಹೋಗ್ತಾ ಇರೋದು ನೂರ ಎಂಟು ಅಡಿ ಶಿವಲಿಂಗಕ್ಕೆ ದಾರಿ ಅಂತ ಇದೆಯಲ್ಲ, ಆ ಒಂದು ಬೃಹದಾಕಾರದ ಲಿಂಗವನ್ನ ನೋಡೋದಕ್ಕೆ ಹೋಗ್ತಾ ಇದ್ದೀವಿ. ಈ ಒಂದು ಜಾಗದ ವಿಶೇಷತೆ ಏನಪ್ಪಾ ಅಂದ್ರೆ ಪ್ರತಿಯೊಂದು ದೇವರನ್ನು ಇಲ್ಲಿ ಇರಿಸಿದ್ದಾರೆ ನೋಡಿ. ಗಣೇಶ, ಇಲ್ಲಿ ಆಂಜನೇಯ ಸ್ವಾಮಿ ವಿಗ್ರಹವನ್ನ ಕೆತ್ತನೆ ಮಾಡಿದ್ದಾರೆ. ನಾವೀಗಾಗ್ಲೇ ನೋಡ್ದಂತೆ ಎಷ್ಟೊಂದು ದೇವರುಗಳ ದರ್ಶನವನ್ನ ಮಾಡ್ಕೊಂಡು ಬಂದ್ವಿ. ರಾಘವೇಂದ್ರ ಸ್ವಾಮಿಗಳು, ಅನ್ನಪೂರ್ಣೇಶ್ವರಿ. ದೊಡ್ಡ ಲಿಂಗವನ್ನ ನೋಡೋದಕ್ಕಿಂತ ಮುಂಚೆ ಈ ಒಂದು ಲಿಂಗ ನಮಗೆ ಫಸ್ಟ್ಗೆನೆ ನೋಡೋದಕ್ಕೆ ಸಿಗುತ್ತೆ. ನಾನು ಕನ್ಫ್ಯೂಷನ್ ಮಾಡ್ಕೊಂಡೆ ಇದೇ ದೊಡ್ಡ ಲಿಂಗ ಅಂತ. ನನ್ನ ತಮ್ಮ ಹೇಳ್ದ ಇದೆಲ್ಲ ನೂರ ಎಂಟು ಅಡಿ ಅಂದ್ರೆ ಇದಕ್ಕಿನ್ನ ಇನ್ನೂ ದೊಡ್ಡದಾಗಿರುತ್ತೆ ಅಂತ. ಬಟ್ ಇದನ್ನ ನೋಡ್ದಾಗ್ಲೇನೆ ನನಗೆ ತುಂಬಾನೇ ಖುಷಿ ಆಯ್ತು. ಇನ್ನು ಆ ಲಿಂಗ ಎಷ್ಟು ದೊಡ್ಡದಾಗಿರ್ಬೋದು ಅಂತ ನಾನು ಇಮ್ಯಾಜಿನ್ ಮಾಡ್ಕೊಳೋದಕ್ಕೇನೆ ನನಗೆ ಫುಲ್ಲು ಖುಷಿ ಆಗ್ತಾ ಇತ್ತು. ಲಿಂಗಗಳಂತೂ ಪುಟ್ಟ ಪುಟ್ಟದಾಗಿ ಎಷ್ಟು ಮುದ್ದಾಗಿದ್ವು ಅಂದ್ರೆ ನನಗಂತೂ ನೋಡೋದಕ್ಕೆ ತುಂಬಾನೇ ಖುಷಿ ಆಗ್ತಾ ಇತ್ತು. ಶಿವಲಿಂಗದ ಮುಂದೆ ಬಸವಣ್ಣನ ಕೆತ್ತನೆ ಕೂಡ ಚೆನ್ನಾಗಿದೆ. ಈಗ ನಾವು ದೊಡ್ಡದಾದ ಲಿಂಗವನ್ನ ನೋಡೋದಕ್ಕೆ ಹೋಗ್ತಾ ಇದ್ದೀವಿ. ಸೊ ತಡ ಮಾಡ್ದಲೇ ಅಲ್ಲಿಗೆ ಹೋಗೋಣ ಬನ್ನಿ. ಎಷ್ಟೊಂದು ಭಕ್ತರು ಎಷ್ಟು ಭಕ್ತಿಯಿಂದ ಇಷ್ಟೊಂದು ಲಿಂಗಗಳನ್ನ ಇಲ್ಲಿ ಪ್ರತಿಷ್ಠಾಪನೆ ಮಾಡಿದ್ದಾರೆ ಅಂದ್ರೆ ನಿಜಕ್ಕೂ ಈ ಒಂದು ಪ್ರದೇಶ ನಮ್ಮ ಕರ್ನಾಟಕದಲ್ಲಿರೋದು ನಮ್ಮ ಹೆಮ್ಮೆ ಅಂತಾನೆ ಹೇಳ್ಬೋದು. ಅವರ ಭಕ್ತಿಗೆ ನನಗೆ ಏನ್ ಹೇಳ್ಬೇಕು ಅನ್ನೋದೇ ತೋಚ್ತಾ ಇಲ್ಲ. ಎಂತೆಂಥ ಲಿಂಗಗಳಿದಾವೆ ಇಲ್ಲಿ ನೋಡಿ, ಚಿಕ್ಕದಿಂದ ಹಿಡಿದು ಎಷ್ಟು ದೊಡ್ಡದಾದಂಥ ಲಿಂಗದವರೆಗೂ ಇದೆ. ಈಗ ನಾವು ದೊಡ್ಡದಾದ ಲಿಂಗವನ್ನ ನೋಡೋದಕ್ಕೆ ಬಂದಿದ್ದೀವಿ. ನೋಡಿ ಅಲ್ಲಿ ನೂರ ಎಂಟು ಅಡಿ ಎತ್ತರದ ಬೃಹದಾಕಾರವಾದಂಥ ಶಿವಲಿಂಗ. ಶಿವಲಿಂಗದ ಮುಂದೆ ತ್ರಿಶೂಲ, ತ್ರಿಶೂಲದ ಮುಂದೆ ಬಸವಣ್ಣನ ಕೆತ್ತನೆ ಎಷ್ಟು ಚೆನ್ನಾಗಿದೆ. ಶಿವರಾತ್ರಿ ದಿನ ಅಂತೂ ಇಲ್ಲಿ ಯಾವ ರೀತಿ ಎಲ್ಲ ಪೂಜೆ ನಡಿಬೋದು ಅಂತ ನಾನು ಊಹೆ ಮಾಡ್ಕೊಂಡ್ರೇನೆ ಖುಷಿ ಆಗುತ್ತೆ. ಇನ್ನು ಬಂದಿರುವಂಥ ಭಕ್ತಾದಿಗಳೆಲ್ಲ ಶಿವಲಿಂಗದ ಮುಂದೆ ದೀಪಗಳನ್ನ ಹಚ್ಚಿರೋದನ್ನ ನೋಡ್ಬೋದು. ನಾವು ಕೂಡ ತುಪ್ಪದ ದೀಪವನ್ನ ತಂದಿದ್ವಿ, ಅದನ್ನ ಹಚ್ಚೋಣ ಅಂತ ಹೇಳ್ಬಿಟ್ಟು ಇವಾಗ ನಾನು ಭೂಮಿಕಾ ಇಬ್ರು ದೀಪವನ್ನ ಹಚ್ತಾ ಇದ್ದೀವಿ ಮಕ್ಕಳನ್ನ ಕರ್ಕೊಂಡು. ಮಕ್ಕಳಿಬ್ರು ಎಕ್ಸ್ಚೇಂಜ್ ಆಗಿದ್ದಾರೆ. ಭೂಮಿಕಾ ನನ್ನ ಮಗನ್ನ ಎತ್ಕೊಂಡಿದ್ದಾಳೆ, ನಾನು ಅಳಿಯನ್ನ ಎತ್ಕೊಂಡಿದ್ದೀನಿ. ಗಾಳಿಗಂತೂ ದೀಪ ಅಂಟ್ಕೊಂತಾನೆ ಇರ್ಲಿಲ್ಲ, ಎಷ್ಟು ಸಲ ಅಂಟ್ಸಕ್ ಹೋದ್ರುನು. ಯಾಕೆಂದ್ರೆ ಓಪನ್ ಪ್ಲೇಸ್ ಆಗಿರೋದ್ರಿಂದ ಬೇಗ ಗಾಳಿ ಬೀಸ್ತಾ ಇತ್ತು, ದೀಪಗಳು ಸರಿಯಾಗಿ ಅಂಟ್ಕೊಂತಾ ಇರ್ಲಿಲ್ಲ. ಸ್ವಲ್ಪ ಟೈಮ್ ತಗೊಂಡ್ವಿ ದೀಪಗಳನ್ನ ಅಂಟ್ಸೋದಕ್ಕೆ. ಫೈನಲಿ ದೀಪಗಳನ್ನ ಅಂಟಿಸಿ ಬೆಳಗಿದ್ದಾಯ್ತು. ಬಿಸಿಲಂತೂ ಎಷ್ಟು ಬಿಸಿಲಿತ್ತು ಅಂದ್ರೆ ಶಿವಲಿಂಗದ ಹತ್ರ ನಡ್ಕೊಂಡು ಹೋಗೋದಕ್ಕೆ ನಿಜವಾಗ್ಲೂ ಕಾಲಂತೂ ಅಷ್ಟು ಸುಟ್ಟೋಗಿತ್ತು, ನಡಿಯಕ್ಕಂತೆ ಆಗ್ತಾ ಇರ್ಲಿಲ್ಲ. ಬಟ್ ತುಂಬಾನೇ ಚೆನ್ನಾಗಿ ವ್ಯವಸ್ಥೆಯನ್ನ ಮಾಡಿದ್ದಾರೆ. ವೈಟ್ ಪೇಂಟ್ ಅನ್ನ ಹಾಕ್ಬಿಟ್ಟಿದ್ದಾರೆ ನಡೆದಾಡೋ ದಾರಿಯಲ್ಲೆಲ್ಲಾನು. ಶಿವಲಿಂಗದ ಹತ್ರ ನಿಂತ್ಕೊಳ್ಳೋದಕ್ಕಾಗಿರ್ಬೋದು, ಕೂತ್ಕೊಳ್ಳೋದಕ್ಕಾಗಿರ್ಬೋದು. ಅದು ಒಂದು ವ್ಯವಸ್ಥೆ ನನಗೆ ತುಂಬಾನೇ ಇಷ್ಟ ಆಯ್ತು. ಯಾಕೆ ಅಂದ್ರೆ ಕಡಪ ಕಲ್ ತರ ಕಲ್ಲಿರೋದು, ಅದ್ರ ಮೇಲೆ ಸೂರ್ಯನ ಬಿಸಿಲು ಬಿದ್ದಾಗ ಎಷ್ಟು ಕಾದಿರುತ್ತೆ ಅಂದ್ರೆ ನಿಜವಾಗ್ಲೂ ಕೆಂಡದ ಮೇಲೆ ನಡೆದಂಗೆ ಆಗ್ತಾ ಇತ್ತು. ನಾವು ಹೋಗಿದ್ದಿದ್ ಬೇರೆ ಮಧ್ಯಾಹ್ನ ಟೈಮಲ್ಲಿ ಹೋಗಿದ್ವಿ. ಮಕ್ಕಳನ್ನ ಎತ್ಕೊಂಡು ನಡೆಯೋದಿರ್ಲಿ ಓಡಿದೀವಿ ದೇವಸ್ಥಾನಗಳ ಹತ್ರ. ಒಂಥರ ನಗುನು ಬರ್ತಾ ಇತ್ತು, ಬಟ್ ನಿಜವಾಗ್ಲೂ ನಡಿಯಕ್ಕಾಗ್ತಾ ಇರ್ಲಿಲ್ಲ. ಆ ವೈಟ್ ಪೇಂಟ್ ಮಾಡಿರೋದಂತೂ ತುಂಬಾನೇ ಒಳ್ಳೆ ವ್ಯವಸ್ಥೆ ಅದು. ಇನ್ನು ಯಾವ ದೇವಸ್ಥಾನದಲ್ಲೂ ಫೋನ್ ಅಲೋ ಮಾಡ್ತಾ ಇಲ್ಲ. ಇಲ್ಲಂತೂ ಎಷ್ಟು ಫೋಟೋಸ್ ಬೇಕಾದರೂ ತಕ್ಕೋಬೋದು, ಎಷ್ಟು ವಿಡಿಯೋಸ್ ಬೇಕಾದರೂ ತಕ್ಕೊಳ್ಬೋದಾಗಿತ್ತು. ಹಾಗಾಗಿ ಬಂದಿರೋರೆಲ್ಲರೂ ತುಂಬಾನೇ ಫೋಟೋಸ್ಗಳನ್ನು ತಕ್ಕೊಳ್ತಾ ಇದ್ರು. ನನ್ನ ಮಗನ್ನ ನೋಡೋಣ ಈ ಲಿಂಗಗಳ ಹತ್ರ ಬಿಟ್ಟರೆ ಏನು ಮಾಡ್ತಾನೆ ಅಂತ ನಾನು ಕ್ಯೂರಿಯಾಸಿಟಿ ಜಾಸ್ತಿ ಆಗ್ಬಿಟ್ಟು ಬಿಟ್ಟಿದ್ದೆ ಅವನನ್ನ. ಅವನಂತೂ ಅವುಗಳನ್ನ ಹಿಡ್ಕೊಂಡು ತುಂಬಾನೇ ಚೆನ್ನಾಗಿ ಆಟ ಆಡ್ತಾ ಇದ್ದ. ಅವನಿಗೆ ಅದು ಏನು ಅಂತ ಕೂಡ ಗೊತ್ತಿರಲ್ಲ, ಒಂದು ಆಟ ಸಾಮಾನು ರೀತಿನಲ್ಲಿ ಕಾಣಿಸ್ತಾ ಇರುತ್ತೆ, ಅದನ್ನ ಹಿಡ್ಕೊಂಡೇ ಆಟ ಆಡ್ಕೊಳ್ತಾ ಇದ್ದ. ಈ ಜಾಗಕ್ಕೆ ಬಂದಾಗೆಲ್ಲ ನನಗೆ ತುಂಬಾನೇ ನೆನಪಾಗೋದು ಅಂದರೆ ಶ್ರೀ ಮಂಜುನಾಥ ಫಿಲಮ್ಮು. ಅದನ್ನ ನೋಡಿ ನಾನು ಎಷ್ಟು ಖುಷಿ ಪಟ್ಟಿದ್ದೀನಿ ಅಂದರೆ, ನಿಜವಾಗ್ಲೂ ಈ ಜಾಗಕ್ಕೆ ಬಂದರೆ ಇಲ್ಲಿಗೆ ಶಿವ ಬಂದಿದ್ನೇನೋ, ನಿಜವಾಗ್ಲೂ ಈಗಲೂ ಈ ಜಾಗದಲ್ಲಿ ಶಿವನೇ ಇದ್ದಾನೆ ಅನ್ನೋ ಥರನೇ ಫೀಲ್ ಆಗುತ್ತೆ ಈ ಲಿಂಗವನ್ನ ನೋಡ್ತಾ ಇದ್ರೆ. ಅಷ್ಟು ನೆಮ್ಮದಿ ಸಿಗುವಂಥ ಜಾಗ. ಇನ್ನು ಕಡೆಯದಾಗಿ ಶಿರಡಿ ಸಾಯಿಬಾಬನ ದೇವಸ್ಥಾನ, ಅದಕ್ಕಿಂತ ಮುಂಚೆ ಶನೇಶ್ವರನ ದೇವಸ್ಥಾನ ಸಿಗುತ್ತೆ. ಅದನ್ನ ದರ್ಶನ ಮಾಡಿಕೊಂಡು ಶಿರಡಿ ಸಾಯಿಬಾಬನ ದರ್ಶನವನ್ನು ಮಾಡಿಕೊಂಡು ಹೊರಡೋಣ ಅಂತ ಹೇಳ್ಬಿಟ್ಟು ಹೊರಡ್ತಾ ಇದ್ದೀವಿ. ಈಗ ಎಕ್ಸಿಟ್ ಕಡೆ ಬಂದ್ವಿ. ಆಚೆ ಬಂದ್ಮೇಲೆ ಅಲ್ಲಿ ಶಾಪಿಂಗಿಗೆ ಅಂದ್ಬಿಟ್ಟು ಭಾಳಷ್ಟು ಅಂಗಡಿಗಳಿದ್ವು. ಇನ್ನು ಮಕ್ಕಳನ್ನ ಕರ್ಕೊಂಬಂದಿರೋದ್ರಿಂದ ಆಬ್ವಿಯಸ್ಲಿ ಏನಾದರೂ ನಾವು ಶಾಪ್ ಮಾಡಲೇಬೇಕಾಗಿತ್ತು. ಸ್ವಲ್ಪ ಟಾಯ್ಸನ್ನು ಪರ್ಚೇಸ್ ಮಾಡಿಬಿಟ್ಟು ಇವಾಗ ಮನೆಗೆ ಹೋಗೋಣ ಅಂತ ಹೇಳಿ ಬರ್ತಾ ಇದ್ದೀವಿ. ಕೋಟಿಲಿಂಗದ ದರ್ಶನವನ್ನು ಮಾಡಿದ್ದು ನನಗಂತೂ ತುಂಬಾ ಖುಷಿ ಆಯಿತು. ದರ್ಶನವನ್ನು ಮುಗಿಸ್ಕೊಂಡು ಇನ್ನೇನು ಇವಾಗ ಆನ್ the way ಊಟ ಮಾಡಿಕೊಂಡು ಮನೆಗೆ ಹೋಗಬೇಕು. ಇದಾಗಿತ್ತು ಇವತ್ತಿನ ವ್ಲಾಗ್. ಈ ವ್ಲಾಗ್ ನಿಮಗೆ ಇಷ್ಟ ಆಗಿದ್ರೆ ಪ್ಲೀಸ್ ಒಂದು ಲೈಕ್ ಮಾಡಿ, ಹಾಗೆ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you so much.